ಆ ದಕ್ಷ ಯಜ್ಞದಲ್ಲಿ ಬಿದ್ದು ಸುಟ್ಟು ಬಿಟ್ಲು. ಆಗ ನಂದಿ ಜೊತೆಗೆ ಬಂದಿದ್ದ ಅವನು ವೀರಭದ್ರ ಅವತಾರ ತಾಳ್ದ. ಆರು ವೀರ ಆರು ಜನ್ಮ ಈ ಮೂರ್ಖ ದಕ್ಷನ ಕೃತ್ಯಕ್ಕೆ ನಂದು ಪರಾಭವಗೊಂಡ ಮೂಲೋಕ ಜನನಿಯಾದ ಸತೀದೇವಿ ಯಜ್ಞಕ್ಕಾಹುತಿಯಾದಳು. ಎಲ್ಲ ಈ ಭ್ರಷ್ಟ ದಕ್ಷ ಅದನ್ನ ನಿನ್ನ ರುಂಡವನ್ನು ಕತ್ತರಿಸಿ ಯಜ್ಞಕ್ಕೆ ಆಹುತಿ ಕೊಡುವೆ, ನಿಲ್ಲು ನಿಲ್ಲು, ಓಡಿದರೂ ನಿನ್ನನ್ನು ಬಿಡುವುದಿಲ್ಲ ಇದು ಅಂತಂದು ಅವನು ದಕ್ಷ ಓಡ್ತಿದ್ದ. ಅದನ್ನು ಈ ವೀರಭದ್ರ ಕೋಪದಿಂದ ಅವನಿಂದ ಹೋಗಿ ತಲೆಯಿಂದ ಕತ್ತರಿಸಿ ಯಜ್ಞಕ್ಕೆ ಆಹುತಿ ಕೊಟ್ಟ. ಇನ್ನ ವೀರಭದ್ರ ಹೇಳ್ತಾನ, ಯಜ್ಞಕ್ಕೆ ಆಹುತಿ, ಅಹೇ ಜನನಿ, ನಿನ್ನನ್ನು ಕಳಕೊಂಡು ನಾನು ಹೇಗೆ ಕೈಲಾಸಕ್ಕೆ ಹೋಗುವೆ, ಹೆಂಗ್ ಹೋಗುವೆ ನನ್ನ ಕೈಲಾಸಕ್ಕ? ದೇವಾದಿ ದೇವತೆಗಳೇ, ಬೇಗನೆ ಇಲ್ಲಿಂದ ಪಲಾಯನ ಮಾಡಿರಿ, ಇಲ್ಲವಾದರೆ ನಿಮ್ಮನ್ನು ಸುಟ್ಟು ಭಸ್ಮ ಮಾಡುವೆ. ಬ್ರಹ್ಮ, ವಿಷ್ಣು, ಇಂದ್ರಾದಿ ದೇವತೆಗಳೇ ಮತ್ತು ದಿಕ್ಪಾಲಕರೇ, ಯುದ್ಧಕ್ಕೆ ಸಿದ್ಧರಾಗಿರಿ. ಈ ಯುದ್ಧದಲ್ಲಿ ನಿಮ್ಮನ್ನು ಕೊಂದು ಯಜ್ಞಕ್ಕೆ ಕೆಡವುವೆ, ಎಲ್ಲರನ್ನ ಕೊಂದು ಯಜ್ಞ ಕೆಡವುತ್ತೀನಿ ಅಂತ ಯುದ್ಧ ಮಾಡ್ತಾನೆ. ವಿಷ್ಣು, ಬ್ರಹ್ಮ ಎಲ್ಲ ಸೋಲ್ತಾರೆ. ಸೋತು ಓಡೋಗ್ತಾರ ಋಷಿ ಮುನಿಗಳು ಎಲ್ಲ. ಓಡೋಗಿ ನಾ ಬೇಡ್ಕೊಂತಾರೆ ಶಂಕರನಿಗೆ, ಪ್ರಾರ್ಥನೆ ಮಾಡ್ತಾರ. ಕರುಣಸಾಗರ, ಹೇ ದಯಾನಿಧಿ, ಭಕ್ತವತ್ಸಲ, ಜಗದ ತಂದೆಯಾದ ನೀನು ಮನ್ನಿಸು, ಕ್ಷಮಿಸು ನಮ್ಮನ್ನು, ಏನಾದ್ರೂ ಅಪರಾಧ ಇದ್ರೆ ಕ್ಷಮಿಸು ಸ್ವಾಮಿ ಅಂತಂದು ಸತ್ಯಂ ಶಿವಂ ಸುಂದರಂ ನಿತ್ಯಂ ಸತ್ಯಂ ಶಿವಂ ಸುಂದರಂ, ಹರನೆಂಬುದೇ ಸತ್ಯ, ಸತ್ಯವೆಂಬುದೇ ಹರನು, ಸತ್ಯವೇ ಸೌಂದರ್ಯ, ಸೌಂದರ್ಯವೇ ಸತ್ಯ, ಸತ್ಯಂ ಶಿವಂ ಸುಂದರಂ ನಿತ್ಯಂ ಸತ್ಯಂ ಶಿವಂ ಸುಂದರಂ. ಜ್ಯೋತಿ ರೂಪವು ಸತ್ಯ, ನೀತಿ ಹೇಳುವುದು ಸತ್ಯ, ಸತತ ಸಂತಸ ಜೀವ ಅವಿನಾಶಿ ಶಿವ ಸತ್ಯ, ನೀನಿರುವುದೇ ಸತ್ಯ, ಅಂತರಾತ್ಮವು ನಿತ್ಯ, ಸಚ್ಚಿದಾನಂದ ಘನ ಬ್ರಹ್ಮಮಯವು ಸತ್ಯ. ಪ್ರಾರ್ಥನೆ ಮಾಡಿದರು. ಆ ಪ್ರಾರ್ಥನೆ ಒಪ್ಕೊಂಡು ಶಂಕರ ಪ್ರತ್ಯಕ್ಷ ಆದ. ಪ್ರತ್ಯಕ್ಷ ಆಗಿ ವಿಷ್ಣುವಿಗೆ ಅಪ್ಕೊಂಡು ಹೇಳ್ದ, ನೋಡಪ್ಪ, ನಿನ್ ಚಕ್ರ ಯಾವುದಾದ್ರು ನಿನ್ ಕಡೆ ತಪ್ಪಿತ್ತು ಅಂದ್ರೆ ಚಕ್ರ ಕೆಲಸ ಮಾಡೋದಿಲ್ಲ. ಅದಕ್ಕೆ ಅವನು ವೀರಭದ್ರನ್ನ ಕೊಲೆ ಮಾಡ್ತಾ ಹೋದಾಗಿತ್ತು ಚಕ್ರ. ಆದ್ರೆ ಅದು ಹೋಗಿ ಅಲ್ಲೇ ನಿಂತಿತ್ತು, ವೀರಭದ್ರನ ಕುಟ್ಟಿಗೆ ಹತ್ತಲಿಲ್ಲ ಅದು.
ಅದಕ್ಕ ದೇವತೆಗಳಿಗೂ ಹೇಳ್ತಾನೆ, ನೋಡ್ರಪ್ಪ ನಿಮ್ಮ ಆಯುಧಗಳು ಯಾವುವು, ನೀವು ತಪ್ಪು ಮಾಡಿರಿ. ಶಂಕರ್ನು ದೊಡ್ಡವ, ಅವನಿಲ್ಲಂತ ಯಜ್ಞ ಮಾಡಬಾರ್ದು. ಆದ್ರೆ ಮಾಡ್ಯಾನ ಅಂದ್ಮೇಲೆ ಅದು ತಪ್ಪು, ನೀವು ತಿಳಿಸಿ ಹೇಳಬೇಕಾಗಿತ್ತು, ಹೇಳಿಲ್ಲ. ಅದಕ್ಕಾಗಿ ನಿಮ್ ತಪ್ಪು ಏನಾದ್ರೂ ಇರ್ಲಿ ಬಿಡ್ರಿ, ಆದ್ರೆ ನೀವು ವರಬೇಡಿ ಕೊಡ್ತೀನಿ ಅಂತ. ಬೋಳಾಶಂಕರ್ ಅಂತಂದು ಅದಕ್ಕೆ ಅನ್ನೋದು ನಾವು. ಶಂಕರ ಎಷ್ಟು ತಪ್ಪು ಮಾಡಿದ್ರು ಅವರಿಗೆ ವರ ಕೊಡ್ತೇನೆ ಅಂತ. ಅವರೆಲ್ಲರೂ ದಕ್ಷನ ಬದುಕಿಸು, ಈ ಯಜ್ಞ ಪೂರ್ತಿ ಮಾಡ್ಬೇಕು ನಾವು ಅಂತಾರೆ. ಯಜ್ಞ ಪೂರ್ತಿ ಆಗ್ಲಿಲ್ಲ ಅಂದ್ರೆ ಲೋಕಕ್ಕ ಒಳ್ಳೇದಾಗೋದಿಲ್ಲ. ಅದಕ್ಕ ಈ ಯಜ್ಞ ದಕ್ಷನ ಬದುಕಿಸು ಅಂತಂದ. ಆ ಯಜ್ಞಕ್ಕ ಆ ಕುರಿನ ತಂದಿದ್ದರು. ಆ ಕುರಿ ತಲೆಯನ್ನ ಕೊಯ್ದು ದಕ್ಷನ ಡಿಂಬಕ್ಕೆ ಜೋಡಿಸಿ ಅವಾಗ ದಕ್ಷನ ಬದುಕಿಸ್ತಾನ ಶಂಕರ. ನಾವು ನೋಡ್ತೀವಿ ಎಲ್ಲಾದ್ರೂ ಶಂಕರನ ಬಾಜು ಕುರಿತಲೆ ಇದ್ದಂತ ಒಬ್ಬ ಭಕ್ತ ಕಾಣಿಸ್ತಾನೆ, ಆತನೇ ದಕ್ಷ. ಆದರೆ ಯಜ್ಞಕ್ಕಾಗಿ ತಂದ ಕುರಿತಲೆಯನ್ನು ದಕ್ಷನ ಡಿಂಬಕ್ಕೆ ಜೋಡಿಸಿ ಬದುಕಿಸಿದೆ. ಯಜ್ಞವನ್ನು ಪೂರ್ಣ ದಕ್ಷ, ನಿನ್ನ ಯಜ್ಞವು ಸಮಾಪ್ತಿಯಾಯಿತು, ವರ ಬೇಡ ಬೇಡಪ್ಪ, ನೀ ಏನಂತ ಕೊಡ್ತೇನೆ ಅಂತ. ದಕ್ಷಂತನ ಶಿವ ಮಹಾದೇವ, ನನ್ನ ಈ ಘನಘೋರ ಮೂರ್ಖತನವನ್ನು ಮನ್ನಿಸಿ ಮರುಜೀವ ನೀಡಿದೆ ಪ್ರಭು. ಚಿರಂತನವಾಗಿ ನಿನ್ನ ಅಡಿದಾವರೆಗಳಲ್ಲಿ ನಿನ್ನನ್ನೇ ಭಜಿಸುವಂತೆ ವರ ನೀಡು ಅಂತ. ಆಗ ಶಂಕರ ತದಾಸ್ತು ಅಂತಂದು ಎಲ್ಲಿಗೆ ಮಂಗಳಾರತಿ ಬೆಳಗುವೆ ಮಹಾಸುರ ಅಂತ ನಾವು ಮಂಗಳವಾಗ್ತದೆ. ಇದು ದಕ್ಷ ಬ್ರಹ್ಮನ ಸಂಕ್ಷಿಪ್ತ ಬಯಲಾಟ. ಅಂದ್ರೆ ಹಸುನರು ಮೊದಲು ಆಡ್ತಿದ್ದಿದ್ದು ದಕ್ಷ ಬ್ರಹ್ಮಂದು ದಕ್ಷ ಯಜ್ಞ. ಇನ್ನು ಆಮೇಲೆ ಇವರಿಗೆ ಏನಿತ್ತು, ಯಾವಾಗ ನೇರಳುಗುಂಡಿಗೆ ಹೋಗಿ ಶಿವಲಿಂಗ ಸ್ವಾಮಿಗಳ ದರ್ಶನ ಪಡಲಿ ಅಂಬೋದಿತ್ತು. ಈ ಆಟ ಬಹಳಷ್ಟು ಸರಿಯಾಗಿ ಆಯ್ತು. ಯಾರು ಇವರಿಗೆ ಅವಮಾನ ಮಾಡ್ಬೇಕಂತ ಬಂದಿದ್ರು ಅವ್ರು ಬಂದು ಭೇಟಿಯಾಗಿ, ಎಲ್ಲ ಸ್ವಾಮಿ ನೀನು ದೈವ ಭಕ್ತನು ವಿದ್ವಾಂಸನು, ನೀ ಆಟ ಬಹಳ ಸರಿಯಾಗಿ ಆಡ್ಸಿದ್ದಿ, ಅದಕ್ಕಾಗಿ ನಮ್ದೇ ಇವಾಗ ನಾವು ನಿಮ್ಗೆ ಅಪಮಾನ ಮಾಡ್ಬೇಕಂತ ಬಂದಿವಿ, ನಮಗ್ ಕ್ಷಮಿಸು ಅಂತಂದು ಬೇಡ್ಕೊಂತಾರ ಅವರು ಹೋಗ್ತಾರ. ಅವಾಗ ಆತನ ನೇರಳುಗುಂಡಿಗೆ ಹೋಗೋಣ ಅಂತಂದು ಹೋಗ್ತಾನ. ಅಲ್ಲಿ ಒಂದು ಹಾಡದ ಶಿವಲಿಂಗ ಸಭೆಗೆ ಬಂದೆ ಅಂತಂದು, ಭವಬಾಧೆಗೆ ಸಿಲುಕಿ ಬಹಳ ನೊಂದೆ ಅಂತಂದು ಹಾಡದ. ಆಮೇಲೆ ಸ್ವಾಮಿಗಳ ಪಾದಕ್ಕೆ ನಮಸ್ಕಾರ ಮಾಡ್ತಾನೆ.
ಅವಾಗ ಶಿವಲಿಂಗ ಸ್ವಾಮಿಗಳು, ಆಹಾ ಎಂಥ ತೇಜಸ್ಸು ಹಸನ, ದೀರ್ಘಾಯುರ್ಭವೇತು ಹಸ, ಶುಭಮಂಗಲವಾಗಲಿ ಏಳು ಅಂತಂದು ಕೈ ಹಿಡಿದು ಎಬ್ಬೆಸ್ತಾನ. ಮಗುವಿನ ದೀರ್ಘ ನಮಸ್ಕಾರ ಎಬ್ಬಸ್ತಾನ. ಹಸನ, ನೀನು ನನ್ನಲ್ಲಿಟ್ಟ ದೃಢವಾದ ಭಕ್ತಿಗೆ ಬಹಳ ಸಂತೋಷವಾಯಿತು. ನೀನು ನನ್ನ ಪ್ರಿಯ ಭಕ್ತ, ಕೇಳು ಹಸನ, ನಿನ್ನ ಸಂಶಯಗಳನ್ನೆಲ್ಲ ನಿವಾರಿಸುವೆ. ನಿನಗೇನು ಅನುಮಾನಗಳು ಬರ್ತವೋ, ಸಂಶಯಗಳು ಏನೇನು ಕೇಳ್ಬೇಕನ್ನಿಸ್ತದೋ ಅವೆಲ್ಲ ಕೇಳು, ನಿನ್ನ ಸಂಶಯಗಳೆಲ್ಲ ದೂರ ಮಾಡ್ತೀನಿ ಅಂತ. ಆಗ ಹೇಳ್ತಾನ, ಎಂಥ ನಿರ್ಮಲಮತಿ ಹಸನ, ಇಂದಿನಿಂದ ಈ ಮಠವು ನಿನ್ನದಂತ ತಿಳ್ಕೊ, ನೇಡುಗುಂದ ಮಠ ನಿಂದೆ ಅಂತ ತಿಳ್ಕೊ. ಈ ಮಠದ ಏಳಿಗೆಗಾಗಿ ತನು ಮನ ಧನದಿಂದ ಪರಿಶ್ರಮಿಸು ಅಂತಂದು ಹೇಳ್ತಾನ. ಅಲ್ಲಿ ನೇಡುಗುಂದ ಸ್ವಾಮಿಗಳ ಭಕ್ತರಾಗಿ ಆತನರು ಸ್ವೀಕಾರ ಮಾಡ್ತಾರೆ. ಆಗ ಅಲ್ಲೊಂದು ವಿಚಿತ್ರ ಘಟನೆ ನಡೀತದ. ನಿಜಾಮ್ ಉಸ್ಮಾನಿಯಾ ಅವರು ಸೈನಿಕ ಬರ್ತಾನ, ಬಂದು ಶಿವಲಿಂಗಯ್ಯ ಸ್ವಾಮಿಗಳಿಗೆ ಕೇಳ್ತಾನ, ಮಹಾರಾಜ್ ನಾನೊಂದು ಪ್ರಶ್ನೆ ಮಾಡ್ತೀನಿ, ಮೇರಾ ಸವಾಲ್ ಹೈ ಜವಾಬ್ ಅಂತಂದು. ನಾ ಪ್ರಶ್ನೆ ಮಾಡ್ತೀನಿ, ಅದಕ್ಕೆ ಉತ್ತರ ಕೊಡು ಅಂತಂದು. ಮೊದಲು ಊಟ ಮಾಡಪ್ಪ, ಆಮೇಲೆ ಉತ್ತರ ಅಂತಂದು. ಊಟ ಮಾಡ್ತಾನ. ಪ್ರಶ್ನೆ ಕೇಳ್ತೀನಿ ನಾನು ಅಂತಾನ. ಕೇಳಂದ, ನನ್ ಕುದುರೆ ಗಬ್ಬದ, ಅದು ಹೆಣ್ಣು ನಡೀತದ ಗಂಡ, ಯಾವ್ದು ಈತದ ಹೇಳು. ಶಿವಲಿಂಗ ಸ್ವಾಮಿಗಳು ಏನ್ ಹೇಳ್ಬೇಕು ಪಾಪ, ಅವ್ರು ಹೇಳ್ಬೋದು ಇನ್ನೊಂದ್ ಸ್ವಲ್ಪ ದಿವಸ ಆದ್ರೆ ಗೊತ್ತಾಗ್ತದಪ್ಪ ಹೆಣ್ಣು ಗಂಡು ಅಂಬೋದು, ಹೀಗೆ ಹೇಳಕ್ ಬರೋದಿಲ್ಲ ಅಂತಂದು. ಸೈನಿಕ, ಮಹಾರಾಜ್ ತಾವು ಹೇಳುತ್ತೀರೆಂದೇ ಇಲ್ಲಿಗೆ ಬಂದೆ, ಈಗಲೇ ಆಶೀರ್ವದಿಸಿ ಹೇಳಿ ಸ್ವಾಮಿ. ಹೇಳಿ ಪ್ರಭು, ಹೇಳಿ ಬೋಲು ಬೋಲು ಅಂತಂದು ಬಹಳ ಒತ್ತಾಯ ಮಾಡ್ತಾನೆ. ಅದಕ್ಕೆ ಶಿವಲಿಂಗ ಸ್ವಾಮಿಗಳು ಬಾಯಿಲಂತ ಗಂಡು ಅಂತಂದು ಹೇಳ್ಬೇಕು. ಆಗ ಎಲ್ಲರಿಗೂ ಆಶ್ಚರ್ಯ ಆಗ್ತದ, ಅದೇ ಸ್ವಾಮಿಗಳು ಭವಿಷ್ಯ ನೋಡ್ಬೋದಲ್ಲ, ಒಂದು ವೇಳೆ ಹೆಣ್ಣುಟ್ರೆ. ಸೈನಿಕ, ತಾವು ಹೇಳುತ್ತೀರೆಂದೇ ಇಲ್ಲಿಗೆ ಬಂದೆ, ನೀವು ಹೇಳ್ತೀರಂತೆ ನಾ ಇಲ್ಲಿಗೆ ಬಂದೆ, ತೋರ್ಸಂತ ನಾನು ಗಂಡು ಎಂಬ ತೋರ್ಸು, ಕುದುರೆ ಇಯದ ವಿನಃ ತೋರಿಸುವುದಾದರೆ ಹೇಗೆ ಸಾಧ್ಯ ಅಂತಾರೆ. ಸೈನಿಕ ವೈ ಗಮ್ಮತ್ತು, ಗಂಡು ಇದೆ ಎಂಬುದು ಸಾಬೀತಾಗಬೇಕು. ಎಲ್ಲರೂ ಸಮಾಧಾನ ಹೇಳುವವರೇ, ಆದರೆ ಸಾಬೀತು ಮಾಡುವುದು ಸ್ವಾಮಿಗಳು. ಸಾಬೀತು ನಿನ್ನೆ ಅಲ್ಲಿಂದ ಆಗೋದಿಲ್ಲ, ಸ್ವಾಮಿಗಳು ಸಾಬೀತು ಮಾಡ್ತಾರ. ಬತಾವ ಅಂತ ಒಂದು ಕೊಡ್ತಾನ.
ಹಠ ಮಾರಿ ತನಕ ಎಲ್ಲರೂ ಖಿನ್ನರಾಗಿ ಪಾಪ ಚಿಂತೆಯಿಂದ ಕೂಡ್ತಾರ. ಆಗ ಶಿವಸ್ವಾಮಿಗಳು ಒಳಗೋಗಿ ಗದ್ದಿಗೆಗೆ ನಮಸ್ಕಾರ ಮಾಡಿ ಕತ್ತಿ ಬಿಚ್ಚುಗತ್ತಿ ತಗೊಂಡು ಬಂದು ಪರ್ದ ಹಿಡೀರಿ ಅಂತಾನ. ಪರ್ದ ಹಿಡಿತಾರ, ಆ ಕುದುರೆ ಹೊಟ್ಟಿಗೆ ತಿವಿತಾನ. ಅದರಿಂದ ಗಂಡು ಮಗು ಬಂದು ಚೆಂದ ಚೆಂದನೆ ಎಗುರ್ತಾ ಆ ಸೈನಿಕನ ಮುಂದರಿಂದ ಆದ. ಅವನು ಚಪ್ಪಾಳೆ ತಟ್ಟಿ ಆ ಕುಣಿ ಕುಣಿದಾಡ್ತಾನ ಅವ ಸೈನಿಕ. ಗಂಡು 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 ಅಂತಂದು ಎಗರಾಡ್ತಾನೆ. ಎಲ್ಲರೂ ಶಿವಸ್ವಾಮಿಗಳಿಗೆ ಜಯವಾಗಲಿ ಜಯವಾಗಲಿ ಅಂತಾರ. ಒಂದು ನಾಲ್ಕಾರು ತಿಂಗಳು ಕಳೆದು ಕಳೆದ ಮೇಲೆ ಮತ್ತ ಸಿಪಾಯಿ ಅದೇ ಮಠಕ್ಕೆ ಬಂದ. ಬಂದು ಸಾಬ್ರೆ ನಿಮ್ಗೊಂದು ಶುಭ ಸಂದೇಶ ಅಂತಂದು. ಅವಾಗ ಹಿಂಗ ಮಾಡೋದಪ್ಪ, ಇವಾಗ ಏನ್ ಮಾಡ್ತೀವ ಅಂತಂದು ಹೇಳಂದ್ರು. ಏನಿಲ್ಲ, ನವಾಬರ ಅಪ್ಪಣೆ ಆಗಿದೆ. ಏನು, ನನ್ನ ಈ ಕುದುರೆ ಮುಂಜಾನೆಯಿಂದ ಸಂಜೆವರೆಗೆ ಈ ಮಠದ ಸುತ್ತಲೂ ಎಷ್ಟು ದೂರದವರೆಗೆ ಓಡುತ್ತದೋ ಅಷ್ಟು ಜಮೀನನ್ನು ಮಠಕ್ಕೆ ದಾನ ಕೊಟ್ಟು ಬರಬೇಕೆಂದು ಅಪ್ಪಣೆ ಮಾಡಿದ್ದಾರೆ. ಮುಂಜಾನೆಯಿಂದ ಸಂಜೆವರೆಗೆ ಈ ಕುದುರೆ ಮಠದ ಸುತ್ತ ಎಷ್ಟು ದೂರ ಓಡ್ತದೋ ಅಷ್ಟು ಮಠಕ್ಕೆ ದಾನ ಕೊಟ್ಟು ಬರ್ಬೇಕು ಜಮೀನಂತ ಉಸ್ಮಾನಿ ಅವರು ಅಪ್ಪಣೆ ಮಾಡಿದ್ದಾರ ಅಂತ ನವಾಬರು. ಆಯ್ತಪ್ಪ ಅಂತಂದು. ಆಗ ಇಲ್ಲಿ ಹಾಸನರು ಇದ್ದರು, ಎಲ್ಲರೂ ಇದ್ದರು ಭಕ್ತರೆಲ್ಲ. ಶಿವಸ್ವಾಮಿ ದೈವಾನುಗ್ರಹ ಆಗಲಪ್ಪ ಸಿಪಾಯಿ ಅಂತಂದಂತರ. ಆದರೆ ಈಗಲೂ ಆ ಮಠ ಸುತ್ತ ಅಷ್ಟು ಭೂಮಿ ಅದೇನು ಒಂದು ಪ್ರಶ್ನೆ. ಆದರೆ ಮೊನ್ನೆ ಟೆನೆಂಟು ಪನೆಂಟು ಬಂದವು, ಅದ್ರ ಕೆಳಗ ಎಷ್ಟೋ ಜನ ಆಕ್ರಮಣ ಮಾಡ್ಕೊಂಡ್ರ. ಆದ್ರೂ ಇನ್ನ ಬಹಳಷ್ಟು ಜಮೀನು ಉಳ್ದದ, ಬಹಳ ಬಹಳ ಜಮೀನು ಉಳ್ದದ. ಸುಮಾರು ಮೂರು ಸಾವಿರ ಹುಣಸಿ ಮರಗಳವಂತದ್ದು ಇನ್ನ ಜಮೀನಿನಲ್ಲಿ. ಇನ್ನ ಶಿವಲಿಂಗಯ್ಯ ಸ್ವಾಮಿಗಳ ಪವಾಡ ಒಂದು ಹೇಳ್ತೇನೆ. ಶಿವಲಿಂಗಯ್ಯ ಸ್ವಾಮಿಗಳದ್ದು ಮುಗಿಸೋಣ. ಇವರು ಕೋಳಿ ಹೋಗೋದಾಗ ನೇರಳುಗುಂಡೆ ಬಿಟ್ಟು ಗುರುಮಿಟ್ಕಲ್ಲಿಂದ ಗವಿಸಿದ್ದಲಿಂಗೇಶ್ವರಕ್ಕೆ ಬರ್ತಿದ್ರು. ಗವಿಸಿದ್ದಲಿಂಗೇಶ್ವರಲ್ಲಿ ಚಪೆಟ್ಲದಲ್ಲಿ ಆದ ಚಿಂತನಹಳ್ಳಿ ಇದರಲ್ಲಿ ಚಪೆಟ್ಲೆಯಿಂದನೂ ರೋಡ್ ಅದ. ಈ ಗವಿಸಿದ್ದಲಿಂಗೇಶ್ವರಕ ತಪಸ್ಸಿಗೆ ಬರ್ತಿದ್ರು ಅವರು. ಆಗಾಗ ಕುದುರೆಯಲ್ಲಿ ಬರ್ತಿದ್ರು, ಆದ್ರೆ ಗುರುಮಿಟ್ಕಲ್ ಮಾರ್ಗವಾಗಿ ಬರ್ತಿದ್ರು. ಆಗೊಬ್ಬ ಕನಸುಗಾರನ ಹೇಳಿ ಕಸ ಗುಡಿಸ್ತಾ ಇದ್ದಳು ಬೆಳಗ ಮುಂಜಾನೆ. ನಿಂದರ್ಸಂತಂದು ಕುದುರೆ ನಿಂದರ್ಸಿದಳು ಕೈ ಹಿಡಿದು. ಏನ್ ನೀ ಏನು ಸ್ವಾಮಿಗಳಂತೆ ಎಲ್ಲ ಒಳಗೇನು ಕಾವಿ ಉಡುಪದ, ಮೇಲೆ ಏನು ಬುರ್ಕ ಇಟ್ಕೊಂಡಿದ್ದಿ, ಏನು ಬುರ್ಕ ತೆಗಿತಾ ಇದು ಅಂತಂದು ಸಗಣಿ ತಗೊಂಡು ಹಾಕಿಬಿಟ್ರು.
ಆದ್ರೆ ಏನ್ ಮಾಡೋದಂತಂದು ಆ ಕಾಳಮದೇವಿ ದೇವಾಲಯದ ದೀಪನೇ ಆರಾಯ್ತು. ಕಂಚರಾಜ್ ಎಲ್ಲಾರು ಈಗ ಗೌರ್ಮೆಂಟ್ ಯಾರು ಇರೋದಿಲ್ಲ, ಇದ್ದರೆ ಅವ್ರು ಇರೋದೇ ಇಲ್ಲ, ಸಾಯ್ತಾರ ನೋಡಿ. ಅಂದ್ಮೇಲೆ ಇಲ್ಲ, ಈ ಗಾಜರ್ಕೋಟು ಆ ಕಡೆ ಸುತ್ತಲೂ ಸೇರಿದ್ರು, ಆದ್ರೆ ಗೌರ್ಮೆಂಟ್ ಕಲ್ ಬಿಟ್ಟು ಬಿಟ್ರು.
ಹ್ಞೂ ಹಲೋ
ಇನ್ನ ಅವ್ರು ಬಂದರು ಯವಿಸಿದ್ದಲಿಂಗೇಶ್ವರಕ್ಕೆ ಬಂದು ಈ ಒಳಗ ಹೆಂಗ ಹೋಗೋದು ನಾನು, ಈ ಈ ಸಗಣಿ ಎಂಡೆ ಹೆಚ್ಚಳ ಅನ್ನಲ್ಲ, ಬರೋದಿಲ್ಲ ಶಿವ ನಿನ್ನೊಳಗ ಅಂತ ನಮಸ್ಕಾರ ಮಾಡ್ತಿರ್ತಾನ.
ಕತಿ. ಹಲೋ ಹಲೋ ಇಲ್ಲೇ ಮೋಟ್ನಳ್ಳಿ. ಹ್ಞೂ ಒನ್ ಅವರ್,
ಮ್ಯಾಲಿಂದ ನೀರ್ ಬರ್ತಾವ, ಮ್ಯಾಲಿಂದ ನೀರ್ ಬಂದು ಅದರಲ್ಲಿ ಸ್ನಾನ ಮಾಡಿ ಒಳಗೆ ಹೋಗ್ತಾನೆ.
ಇನ್ನೂ ಒಂದು ತಾಸು. ಹಾಂ,
ಅದಕ್ಕಿಂತ ಮೊದಲೊಂದು ಹುಲಿ ಇರ್ತದ ಆ ಗವಿಯಲ್ಲಿ.
ಹೇಳತನ. ಹ್ಞೂ.
ಆ ಹುಲಿ ಪಕ್ಕದಲ್ಲೇ ಕುಂತು ಅವ್ರು ತಪಸ್ಸೆ ಮಾಡ್ತಾನ, ಅನುಷ್ಠಾನ.
ಏ ವಾಡಾಪುರ ಹಾಡ ಹಚ್ಚ
ಅಂದಲ್ಲ ಶಿವಲಿಂಗಯ್ಯ ಸ್ವಾಮಿಗಳು ಮಹಾ ಪವಾಡ ಪುರುಷರು.
ಜಾಜನ ಹೇಳತನ ಕತಿ.
ಹಸನ ಕೇಳ್ತಾನೆ ಶಿವಲಿಂಗಯ್ಯ ಸ್ವಾಮಿಗಳಿಗೆ, ಪ್ರಭುಗಳ ಶ್ರೀಪಾದಕ್ಕೆ ಸಾಷ್ಟಾಂಗವೆರೆಯುತ್ತಾರೆ.
ಹ್ಞೂ, ಮೈಕ್ ಇಟ್ಟಾರಲ್ಲ.
ಗುರುವರ್ಯ, ಈ ನೀರು ಮೊದಲು ಇರಲಿಲ್ಲ, ಮ್ಯಾಲಿಂದ ಬೀಳುತ್ತಿರ್ಲಿಲ್ಲ ನೀರು, ಇವಾಗ ಬಂದವಲ್ಲ ಯಾವಾಗ ಅಂತಂದು.
ಹ್ಞೂ, ಮಾಡತ್ತೀನಿ.
ಅವಾಗ ಹೇಳ್ತಾನೆ ಸ್ವಾಮಿ, ಹೌದು ಮಗು, ಈಗ ತಾನೇ ಶಿವನು ಕರುಣಿಸಿದ, ದೇವರು ಇವಾಗೇ ಕಾಲ ಈಗ ನೀರು ಬಂದು ಸ್ನಾನ ಮಾಡಿ ಅನ್ನೋದೆಲ್ಲ ಒಳಗೋದೆ. ಇನ್ನ ಕಾಡು ಶಿವಲಿಂಗ ಸ್ವಾಮಿಗಳು ಇವರಿಗೆ ಆಶೀರ್ವಾದ ಮಾಡಿರ್ತಾರ, ಹೋಗಪ್ಪ ಅರಕೇರಿ ಠಾಣೆದಾಗ ನೀನು ಜಂಗಲ ಅಂದ್ರೆ ಅರಣ್ಯ ರಕ್ಷಕನಾಗಿ ಕೆಲಸ ಮಾಡುವಂತ. ಇದೇ ಅರಕೇರಿನೇ ಕೋಟಗೆರ ಬಾಜುನೇ ಅದಲ್ಲ ಅರಕೇರ, ಆ ಠಾಣೆಗೆ ಬಂದು ಅರಣ್ಯ ರಕ್ಷಕನಾಗಿ ಕೆಲಸ ಮಾಡ್ತಿರ್ತಾನೆ. ಆಗ ಗಾಜರ್ಕೋಟು, ಕಡೆಗುಂಡ ಅವೆಲ್ಲ ಚಿಂತನಹಳ್ಳಿ ಅವೆಲ್ಲ ಅದಕ್ಕೆ ಇರ್ತಾವ. ಹಾ, ತನ್ನ ಅನುಗ್ರಹದಿಂದ ಎಲ್ಲವೂ ಕುಶಲ.
ಯಾರು ಮೈಕ್ ಅವು ಹಾಡ ಹಚ್ಚಿರಲ್ಲ, ಆಫ್ ಮಾಡ.
ಏನಪ್ಪಾ ಸರಿಯಾಗಿ ಅದ ಕಾಡು ನಿನ್ನ ಕೆಲಸ ಅಂತಂದು ಸ್ವಾಮಿಗಳು ಹೇಳ್ತಾರ.
ಆ ಕಡೆ
ಕಾಡಿನ ಸೌಂದರ್ಯ ನಾಡಿನ ಸೌಂದರ್ಯಕ್ಕಿಂತ ಅಧಿಕ ಆತನ.
ಮೈಕ್ ಮೈಕ್ ಹಾಡ.
ಕಾಡು ಪ್ರಕೃತಿ ಸೌಂದರ್ಯದ ವಿಹಾರ ಸ್ಥಾನ. ಕಾಡನ್ನು ಹುಲುಸಾಗಿ ಬೆಳೆಯಿಸು, ಕಾಡು ಮೃಗಗಳನ್ನು ಸೇರ್ಲಿ ಅಂತಂದು. ಅವಾಗ ಹಸನನು ಈ ಅರಕೇರಿ ಇದರಲ್ಲಿ ತನ್ನ ಮನೆಯಲ್ಲಿ ಮಕ್ಕೊಂಡಿದ್ದಾನ. ಅವು ಊರು ಹುಡುಗರೆಲ್ಲ ಯುವಕರು, ಮುಸ್ಲಿಂ ಯುವಕರು ಬರ್ತಾರ, ಬಂದು ತಯಾರಾಗ್ತಾರ. ತಯಾರಾಗಿ ಅವನ್ ಮಕ್ಕೊಂಡಂತಹ ರಾತ್ರಿ ಬಂದು ಅವನ ಮನೆ ಕೀಲಿ ಹಾಕ್ತಾರ. ಕೀಲಿ ಹಾಕಿ ನಡೀರಿ ಹೋಗೋಣ, ಬೆಳಗ್ಗೆ ತರೋಣ ಅಂತಂದು.
ಅವು ಹೋಗಿ ಬಡಗಿಗಳು ತರ್ತಾರ. ಅಲ್ಲಿ ಬೆಳಗಾಗ್ತದ. ಹಸನ ಎದ್ದು ಕೀಲಿ ಹಾಕ್ಯದ ಅಂದಳಿ ಕೀಲಿ ಕೆಳಗೆ ಹೋಗ್ತದ. ಮುಖ ತೊಳೆಯೋಣ ಅಂತ ಸುರಾಯಿ ತಗೊಂಡು ನೀರು ಹಾಕಿ ಸಿಂಪಡಿಸ್ಕೊಂಡು ಮುಖ ತೊಳಿತಿರ್ತಾನ. ಅವರೆಲ್ಲ ಓಡ್ತಾ ಬರ್ತಾರ, ಬರ್ರಿ ಹೊಡೀರೋ ಹೊಡೀರೋ ಹೊಡೀರಿ ಅಂತಂದು. ಅವರೆಲ್ಲರೂ ಬಡಗಿಗಳು ಎತ್ತುತ್ತಾರ. ಹಸನ ಹೋಗುತ್ತಾನ, ಹೊಡೀರಪ್ಪ ಅಂತಂದು. ಅವು ಎತ್ತಿದ ಬಡಗಿಗಳು ಹಂಗೆ ಹಿಡ್ಕೊಂಡವ ಅವು ಕೈಗೆ ಚಲಿಸಲು ಈ ಕಡೆ ಈ ಕಡೆ ಏನು ಮಾಡ್ಲಕ್ ಬರಲ್ಲ. ಹೊಡೀರಪ್ಪ ಅಂತಾನ, ಹೊಡೆದಿಲ್ಲ ಅವರು. ಏನ್ ಹೊಡಿತಾರ ಅವರು? ಏನಪ್ಪ ಇವ ಮಾಂತ್ರಿಕ ನಾಯನ, ಜಾದೂಗರ ನಾಯನ ಅಂತ ಅಲ್ಲ ಅಂತಂದು ಎಲ್ಲಾರು ಕಾಲಿಗೆ ಬೀಳ್ತಾರ. ನಮ್ ಕಡೆ ತಪ್ಪಾಯ್ತು, ಇದು ಈ ಬಡಗಿಗಳು ನಮ್ಮಿಂದ ಬಿಡ್ತು ಅಂತಂದು ಸುರಾಯಲ್ಲಿ ನೀರು ಸಿಂಪಡಿಸ್ತಾನ. ಸಿಂಪಡಿಸಿ ಅವು ಬಡಗಿಗಳೆಲ್ಲ ಕೆಳಗೆ ಬರ್ತಾವ. ಆ ಕೇಳ್ತಾನ, ನೀವ್ ಯಾಕೆ ಹೊಡ್ಲಿಕ್ಕೆ ಬಂದಿರಿ ನನ್ಗ, ಏನ್ ಮಾಡಿದ್ದೆ ತಪ್ಪು? ಇಲ್ಲ, ನೀವು ಮುಸ್ಲಿಮರು, ಹಸನ್ ಅಂತಂದ ಹೆಸರು ಹಾಕಿಲ್ಲ, ಮುಸ್ಲಿಂ ನೀನು, ನೀನು ನಮಾಜ್ ಮಾಡ್ಬೇಕು, ತಡಿ ಬಿಡ್ಬೇಕು, ಇಂಥ ಟೊಪ್ಪಿ ಹಾಕ್ಬೇಕು, ಲುಂಗಿ ಉಡ್ಬೇಕು ಅಂತ ಬಿಟ್ಟು ನೀ ನಿನ್ನಲ್ಲಿ ಇದಾದ ರುದ್ರಾಕ್ಷದ ಹಾ ಲಿಂಗದ ಇದು ಏನು ನೀವೆಲ್ಲ ನೀ ಪಂಜೆ ಉಡ್ತಿ, ವಿಭೂತಿ ಹತ್ತಿ, ಹಾ ನೀನ್ ಮುಸ್ಲಿಮ, ಅದಕ್ಕೆ ನಿನ್ಗೆ ಚಲೋ ಹೊಡೆದು ಏನದಲ್ಲ ಇವು ಆಗುವಂತಂದು ಹೇಳಕ್ ಬಂದೀವಿ ಅಂತ ಅಂದಾಗ ನೋಡಿ ಪಾಪ ಆ ಕಾಲಕ್ಕೂ ಇತ್ತು, ಈ ಕಾಲಕ್ಕೂ ಅಲ್ಪ ಸ್ವಲ್ಪ ಅದೇ ಪಾಕಿಸ್ತಾನ ಹಿಂದೂಸ್ತಾನ್ ಅಂತ. ಆದರೆ ಮುಸ್ಲಿಮರೇ ದ್ವೇಷರೇ ಅವರಿಗೆ. ಆದುದರಿಂದ ಈ ಬಡಗಿಗಳಿಂದ ತಮ್ಮನ್ನು ಚೆನ್ನಾಗಿ ತಣಿಸಿ ಮುಸ್ಲಿಂ ಪೋಷಾಕ್ ಧರಿಸಂದು ಹೇಳಲು ಬಂದಿದೆ. ಅದನ್ನ ಅಯ್ಯೋ, ಹಿಂದೂಗಳ ಪೋಷಾಕ ಹಾಕುವುದು ಎಂತ ಅಪರಾಧ, ಅಪರಾಧಪ್ಪ ಬಹಳ. ಇನ್ನ ತಹಸೀಲ್ದಾರು, ಕಾಜಿ, ಮುಸ್ಲಿಂ ಮುಖ್ಯಸ್ಥರು ಎಲ್ಲರೂ ಕೂಡಿ ಹಸನನ್ನ ಕರೆಸ್ತಾರ. ಠಾಣೆ ಕರೆಸಿ, ನೀ ಯಾರು ಅಂತಂದ. ನನ್ನ ಹೆಸರು ಹಸನ್, ನಿನ್ನ ಹೆಸರೇನು? ಹಸನ ಅಂತಂದ. ಹಾ, ನೀನು ಮುಸ್ಲಿಂ ತಾನೆ, ಹೌದಾ? ಹೌದಂತಾನ. ತಹಸೀಲ್ದಾರು ಬಹಳ ಸಂತೋಷ, ಮುಸ್ಲಿಮರಾದ ನಮಗೆ ಭಾರತದಲ್ಲಿ ಪ್ರತ್ಯೇಕವಾದ ಉಡುಪೊಂದಿದೆ, ಪೋಷಾಕು ಬೇರೆ ಮುಸ್ಲಿಮರಿಗೆ. ದೂರದಿಂದ ನೋಡುತ್ತಲೇ ಇವನು ಮುಸ್ಲಿಂ ಎಂದು ಕಾಣಬರುವಂತಿರಬೇಕು. ಉರ್ದು ಭಾಷೆಯಲ್ಲಿ ಮಾತಾಡಬೇಕು, ಕುರಾನ್ ಓದಬೇಕು, ದಿನಕ್ಕೈದು ಸಲ ನಮಾಜ್ ಮಾಡಬೇಕು, ಆಕಳು ಕಡಿದು ಅವುಗಳ ಮಾಂಸ ತಿನ್ಬೇಕು.
ಜನರು ಎಂದೂ ಜನರನ್ನು ಕಂಡು ಹೆದರಬಾರ್ದು, ಗೊತ್ತಾಯ್ತಾ ಅಂತಾನೆ. ತಹಸೀಲ್ದಾರ್ ಪಾಪ ಅಂದ್ಮೇಲೆ ಆತನ ಆಯ್ತು ತಿಳಿಯಿತು ಪ್ರಭು ಅಂತ. ತಹಸೀಲ್ದಾರ್, ಭಾರತದಲ್ಲಿ ನಮ್ಮ ಜನಾಂಗ ಹೆಚ್ಚಾಗ್ಬೇಕು, ನಮ್ಮ ನವಾಬ್ ಯಾರು ಗೊತ್ತಾದ ಅಂತಂದು ಹೇಳಂತಾನ. ಆಗ ಕಟ್ಟರ್ ಮುಸ್ಲಿಮರು ಏಳನೇ ಆಸುದ್ದ ನಿಜಾಮುಲ್ ಮುಲ್ಕ್ ನವಾಬ್ ಮೀರ್ ಉಸ್ಮಾನ್ ಅಲಿ ಖಾನ್ ಬಹದ್ದೂರ್ ಅವ್ರ ಹೆಸರು ಉಸ್ಮಾನಿಯಾ. ಉಸ್ಮಾನಿಯಾಗ ಆರ್ನೂರು ಜನ ಎಲ್ರು. ಆರ್ನೂರ ಒಂದನೇ ಆಕೆ ನೀಲಾ ಬೇಗಂ. ಆಕೆ ಇರ್ಲ ಪಲ್ಯಕ್ಕೆ ಇಟ್ಟಕಾರ ಮೊಮ್ಮಗಳು ಇರ್ಲ ಪಲ್ಯಕ್ಕೆ ನೀಲಾ ಬೇಗಂ. ಮುಂದೆ ಬರ್ತದ ಆಕೆ ಚರಿತ್ರೆ ನೀಲಾ ಬೇಗಂ ಬಗ್ಗೆ. ಹಾ ಆಯ್ತು ಅಧಿಕಾರಿಗಳೇ, ಇನ್ನೇನಾದ್ರೂ ಹೇಳೋದು ಅದೇನು ಇಲ್ಲ, ಇಷ್ಟು ನೋಡು ನೀ ಅಂತ. ಅವಾಗ ಆತನಂತನ, ಪೂಜ್ಯನೀಯವಾದ ಆಕಳುಗಳನ್ನು ಕೊಲ್ಲುವುದು ಮಹಾಪಾಪದ ಕೆಲಸ. ಆಕಳುಗಳು ಪೂಜೆ ಮಾಡಬೇಕಾಗದೆ ಕೊಲೆ ಮಾಡಬಾರ್ದು. ಹಿಂದೂಗಳು ಮುಸ್ಲಿಮರು ಬೇರೆ ಅಲ್ಲ, ಇಬ್ಬರೂ ಒಂದೇ. ಇಬ್ಬರು ದೇವರುಗಳನ್ನು ಬೇರೆ ಬೇರೆ ಅಲ್ಲ, ಎಲ್ಲ ಒಂದೇ. ನಾವು ಅಲ್ಲ ಅವರಂತರ, ಈಶ್ವರ ಅಂತ ನಾವಂತೀವಿ. ಆದ್ರೆ ಇವೆಲ್ಲ ಗಾಡ್ ಅಂತಂದು ಬ್ರಿಟಿಷರಂತಾರ. ಆ ದೇವರುಗಳು ಬೇರೆ ಬೇರೆ ಅಲ್ಲ, ದೇವರೊಬ್ಬನೇ, ಹೆಸರುಗಳು ಮಾತ್ರ ಬೇರೆ ಬೇರೆ ಅಂತ. ಇನ್ನ ಕೋಟ್ ಕೋಟಗೆರ ದೇಶಮುಖರು ಒಮ್ಮೆ ಈ ಅರಕೇರಿ ಗುಂಡ ಯಾದಗಿರಿಗೆ ಹೋಗ್ತಿದ್ದರು ಕುದುರೆ ಸವಾರಾಗಿ. ಅವರಿಗೆ ಅರಕೇರಿ ಗುಡ್ಡ ತುಂಬಾ ಅಲ್ಲಿ ಕಲ್ಲು ಮಣ್ಣು ಕೆಂಪು ಕಲ್ಲು ಅವೇ ಕಾಣ್ತಿದ್ವು ಅವ್ರು ಹೋದವಾಗ. ಈ ಸಲ ಹೋದವಾಗ ಎತ್ತರ ಎತ್ತರ ಹಸಿರು ಗಿಡಗಳು, ಅಲ್ಲಿ ಕರಡಿಗಳು, ನರಿಗಳು, ತೋಳಗಳು, ಜಿಂಕೆಗಳು ಇವೆಲ್ಲ ಕಾಣ್ತಿದ್ದವು. ಅವರಿಗೆ ಬಹಳ ಆಶ್ಚರ್ಯ ಇತ್ತು, ಅರೆ ಇಷ್ಟು ಸರಿಯಾಗಿ ಕಳ್ದವ ಯಾರೋ ಇದಕ್ಕೊಂದು ರಕ್ಷಣೆಗೆ ಇದ್ದಿರ್ಬೇಕು, ಯಾರಿದ್ದಿರ್ಬೇಕು ಅಂತಂದು ಹೋಗಿಕ್ಕೆ ನೋಡ್ತಾನ. ಅಲ್ಲೊಬ್ಬ ಹುಡುಗ ಕೂತಿರ್ತಾನ. ನಿನ್ನ ಹೆಸರು ಏನಂತಂದ? ಹಸನ ಅಂತಂದ. ಯಾವೂರು? ರಾಯಚೂರು ಜಿಲ್ಲೆಯ ಗದ್ವಾಲ ತಾಲೂಕಿನ ಮಾಚಲ್ಲ ಗ್ರಾಮ. ನಿನಗೆ ಓದು ಬರಹ ಬರುತ್ತದೆಯಾ? ನಿಮ್ಗೆ ಓದ್ಲಕ್ ಬರ್ಲಿಕ್ ಬರ್ತದ? ನನ್ಗ ತೆಲುಗು ಬರ್ತದ, ಓದ್ಲಕ್ಕ ಬರ್ಲಕ್ಕ ಬರ್ತದ. ಕನ್ನಡ ಓದ್ಲಕ್ ಬರ್ತದ, ಮಾತಾಡ್ಲಕ್ ಬರ್ತದ, ಆದ್ರೆ ಬರ್ಲಿಕ್ಕ ತೆಲುಗು ರೀತಿನೇ ಬರ್ತದ. ಅದಲ್ಲ ಮೋಡಿನೂ ಬರ್ತದ. ಮೋಡಿ ಅಂದ್ರೆ ನಾವು ಇಂಗ್ಲಿಷ್ ಅಂದಂಗ ಅದೊಂದು ರೀತಿ ಮೋಡಿ ಬರ್ತದ ಅಂದ್ರೆ. ಮೋಡಿ ಬರ್ತದ ಅಂದ್ರೆ ಕರ್ಣಿಕೆ ಬರ್ತದೆ, ನಿನ್ಗೆ ಪೈಮಾಯಿಸ್ ಅಳತೆ ಮಾಡೋದು ಬರ್ತದ. ಅಂದ್ರೆ ನಿನ್ನ ಮಕ್ಕಳಿಗೆ ಈ ಮೋಡಿ ಕಲ್ಸು, ಭೂಮಿ ಅಳತೆ ಮಾಡೋದಕ್ಕೆ ಸರ್ವೆ ಮಾಡೋದು ಕಲ್ಸು ಅಂತಂದು ಕೋಟಗಿರ ಕರ್ಕೊಂಡು ಬರ್ತಾರ ಅವನ್ನ. ಕೋಟಗಿರದಲ್ಲಿ ಹಸನ ಇರ್ತಾನ. ಅವನು ದೇಶಮುಖರ ಮಕ್ಕಳಿಗೆ ಮೋಡಿ ಲಿಪಿ ಕಲಿಸ್ತಾನೆ, ಸರ್ವೆ ಕಲಿಸ್ತಾನ, ಭೂಮಿ ಅಳತೆ. ಅವಾಗ ಆಯ್ತ ಮೋಟ್ನಳ್ಳಿ ಕರ್ಕೊಂಡು ಬರ್ತಾನೆ ಬಿಡದಿನಲ್ಲಿ. ದೇಶಮುಖರೇ ಸ್ವತಃ ಹಾಸನನ್ನ ಕರ್ಕೊಂಡು ಮೋಟ್ನಳ್ಳಿ ಬಂದರು.
ಆಮೇಲೆ
ಮೋಟ್ನಳ್ಳಿ ಹಿರಿಯರು, ನಮಸ್ಕಾರ ಶಾನುಭೋಗ ಸಾಹೇಬರೇ, ನಮಸ್ಕಾರ. ಅಕ್ಕನವರಿದ್ದಾರೆ ಕರೆಯುತ್ತೆ. ಅಕ್ಕ ಅಂತಂದು ಎಲ್ಲಿ ದರ್ಗಾ ಇದ್ದಾರಲ್ಲ, ದೊಡ್ಡ ದರ್ಗಾ, ಹಾ ಆ ಅಕ್ಕ ಮೋಟ್ನಳ್ಳಿ ಮುಸ್ಲಿಮರಿಗೆ ದೊಡ್ಡ ಆಕೆ ಆಯ್ತು.
ಆಮೇಲೆ ಕತೆ ಒಬ್ಬಕ್ಕಾಗ್ತದೆ ಇಲ್ಲ ನಡೀತೈತಿ. ಬಾ ಕತೆ ಕೇಳಿ ಬರ್ತೀನಿ.
ಆಕೆ ಹೇಳ್ದಂಗೆ ಎಲ್ಲಾ ಮುಸ್ಲಿಮರು ಕೇಳ್ತಿದ್ದರು.
ಇವಾಗ ಮುಗ್ದಿಲ್ಲ ಇನ್ನು.
ಇನ್ನೂ ಒಂದು ನಿಮಿಷ.
ಅಕ್ಕ ದೇಸಾಯರಿಗೆ ನಮಸ್ಕಾರಗಳು, ಅಪ್ಪಣೆ ಆಗ್ಲಿ ಆಗ್ಲಪ್ಪ, ಯಾಕೆ ಹಚ್ಚಿದ್ರಿ?
ಸ್ವಲ್ಪ ಒಬ್ಬಕ್ಕಾಗ್ತದೇನು ಬಾ.
ಇಲ್ಲ.
ಅಕ್ಕನವರೇ, ನಮ್ಮಲ್ಲಿ ಒಬ್ಬ ಮುಸ್ಲಿಂ ಹುಡುಗ ಇದ್ದಾನೆ, ಇದು ಹಸನ,
ಬರ್ತೆ. ನೀರು.
ಹ್ಞೂ, ಕೊಡು.
ಬಡ ಹುಡುಗ, ತಂದೆ ತಾಯಿ ಇಲ್ಲ, ಹುಡುಗಿ ಸಿಕ್ಕರೆ ಮದುವೆ ಮಾಡ್ಬೇಕಂದೆ. ಅಕ್ಕ ಹಸನನ್ನು ನೋಡಿ, ನಿನ್ನ ಹೆಸರೇನ್ ಮಗು, ಯಾವ ಊರು ಅಂತಂದು ಕೇಳ್ದ. ನನ್ನ ಹೆಸರು ಹಸನ, ಹುಟ್ಟಿದ ಊರು ಮಾಚರ್ಲ ಗ್ರಾಮ. ಅಕ್ಕ, ಇವನು ಸಾಮಾನ್ಯನಲ್ಲ.